ನಮಸ್ಕಾರ ಬಂಧುಗಳೇ, ನಾವು ಬಿ ಎಂ ಫ್ಯೂಚರಾಲಜಿ ರಿಸರ್ಚ್ ಸೆಂಟರ್ನವರ ಹಲವಾರು ವಿಡಿಯೋಗಳನ್ನು ತೋರಿಸುತ್ತಾ ಬಂದಿದ್ದೇವೆ. ಇವತ್ತು ಸಹ ಅಂತಹ ಮತ್ತೊಂದು ವಿಡಿಯೋವನ್ನು, ನಮಗೆ ಯಾವಾಗ ಯಾವ ಚಿಹ್ನೆ ಇದ್ದಾಗ ನಾವು ಜೀವನದಲ್ಲಿ ಯಶಸ್ವಿಯಾಗುತ್ತೇವೆ, ನಮ್ಮ ಯಾವ ರೀತಿಯಲ್ಲಿ ನಾವು ಯಶಸ್ವಿಯಾಗ್ತೇವೆ, ನನ್ನ ಕಷ್ಟಗಳು ಯಾವಾಗ ನಿವಾರಣೆ ಆಗುತ್ತದೆ, ಕಷ್ಟಗಳು ನಿವಾರಣೆ ಆಗುವಂಥ ಯಾವುದಾದ್ರು ಸೂಚನೆ ಹಸ್ತದಲ್ಲಿದೆಯೇ, ಆ ಚಿಹ್ನೆಗಳು ಯಾವ ರೀತಿ ಇರುತ್ತದೆ, ಎಲ್ಲಿರುತ್ತದೆ, ಹಸ್ತದ ಯಾವ ಭಾಗದಲ್ಲಿರುತ್ತದೆ ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಳುವ ಕುತೂಹಲ ಹೆಚ್ಚಿನ ಜನರಿಗೆ ಇದೆ. ಅಂದರೆ ನಮ್ಮ ಜೀವನದ ಮುಂದಿನ ಭವಿಷ್ಯ ಹೇಗಿರುತ್ತದೆ, ನಮ್ಮ ಭವಿಷ್ಯ ಇದೇ ರೀತಿ ಮುಂದುವರಿಯುತ್ತದೆ ಅಥವಾ ಇನ್ನೂ ಉತ್ತಮವಾದ ರೀತಿಯಲ್ಲಿ ನಾನು ಬೆಳೆಯಲು ಸಾಧ್ಯವೇ, ಅಥವಾ ಇನ್ನೂ ಕಷ್ಟ ಏನಾದರೂ ಬರಬಹುದೇ, ನನಗೇನಾದರೂ ರೋಗ ಬರಬಹುದೇ, ನನ್ನ ಆರೋಗ್ಯ ಕೆಡಬಹುದೇ, ನನಗೆ ಮಕ್ಕಳಾಗುತ್ತದೆ, ನನ್ನ ಜೀವನದ ರೀತಿ ಹೇಗಿರುತ್ತದೆ, ನನಗೇನು ಕಷ್ಟ ಬರುತ್ತದೆ, ನನ್ನ ಜೀವನದಲ್ಲಿ ದೊಡ್ಡ ದೊಡ್ಡ ಸಮಸ್ಯೆ ಎದುರಾಗುತ್ತದೆ, ಸಮಸ್ಯೆಗಳಿದ್ದವರು ಸಮಸ್ಯೆ ನಿವಾರಣೆ ಆಗುತ್ತದೆ ಮುಂತಾದ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳುವಂತಹ ಹಸ್ತದಲ್ಲಿರುವಂತಹ ಸೂಚನೆಗಳು, ಆ ಚಿಹ್ನೆಗಳು, ಆ ರೇಖೆಗಳು ಹೇಗಿರುತ್ತೆ, ಆ ಪರ್ವಗಳಲ್ಲಿ ಹೇಗಿರುತ್ತೆ, ಆ ಪರ್ವದಲ್ಲಿ ಬಂದರೆ ಏನಾಗಿರುತ್ತೆ ಮುಂತಾದ ವಿಚಾರಗಳನ್ನು ತಿಳಿಯುವುದು ಹೆಚ್ಚಿನ ಜನರಿಗೆ ಕುತೂಹಲದ ವಿಷಯ. ಅಂತಹ ವಿಚಾರಗಳನ್ನು ತಿಳಿಯುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ನಿಮಗೆಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ನಾನು ಇವತ್ತು ನಿಮಗೆ ಹೇಳಕ್ಕೆ ಹೋಗೋದು ಮುಖ್ಯವಾದಂತಹ ವಿಚಾರ ಕೇತು ಪರ್ವ ಅಥವಾ Neptune mount. ಅದು ಎಲ್ಲಿರುತ್ತೆ ಅಂತ ನಿಮಗೆ ಗೊತ್ತು. Neptune mount ಇದೆ ನೋಡಿ. Neptune mount ಅಂದರೆ ಇಲ್ಲಿ ಬರುತ್ತೆ. ಇಲ್ಲಿ ಯಾವುದು ಯಾವುದಕ್ಕೆ ಏನೇನಿರುತ್ತೆ, ಅದು ಏನನ್ನು ತಿಳಿಸುತ್ತದೆ, ನೆಪ್ಚೂನ್ ಪರ್ವ ಅಥವಾ ಕೇತು ಪರ್ವ ಏನನ್ನು ತಿಳಿಸುತ್ತದೆ, ಅದರಲ್ಲಿ ಏನೇನು ಅಡಗಿರುತ್ತದೆ, ಅದು ನಮ್ಮ ಜೀವನದ ಭವಿಷ್ಯವನ್ನು ಯಾವ ರೀತಿ ರೂಪಿಸುವಂತಹ ಸೂಚನೆಯಾಗಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನಮ್ಮ ಯಾವುದು ಜ್ಞಾನರೇಖೆ ಇದೆಯಲ್ಲ, ಈ ಜ್ಞಾನರೇಖೆ ಈ ಜ್ಞಾನರೇಖೆಯ ಒಂದು ಉತ್ತಮವಾದಂತಹ ನಿಮ್ಮ ಜೀವನ, ಯಾರದೇ ಜೀವನವನ್ನು ಉತ್ತಮವಾದ ರೀತಿಯಲ್ಲಿ ರೂಪಿಸುವಂತಹ ಒಂದು ಸೂಚನೆ ಹಸ್ತದಲ್ಲಿರುತ್ತದೆ. ಆ ಸೂಚನೆ ಯಾರ ಹಸ್ತದಲ್ಲಿದೆಯೋ ಅವರು ಯಾವ ರೀತಿಯಲ್ಲಿ ಬೆಳವಣಿಗೆ ಆಗ್ತಾರೆ, ಯಾವ ರೀತಿಯಲ್ಲಿ ಅವರ ಜೀವನ ಬದಲಾಗುತ್ತದೆ, ಯಾವ ಕೆಲಸ ಮಾಡಿದಾಗ ಅವರ ಜೀವನ ಸುಧಾರಿಸುತ್ತದೆ ಎಂಬುದನ್ನು ತಿಳಿಯೋಣ. ಅದಕ್ಕಿಂತ ಮೊದಲು Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳು ನೋಡಲು ಸಾಧ್ಯವಾಗುತ್ತದೆ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ರೇ ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮ್ಮೆಲ್ಲರ ಸಹಕಾರ ನಮಗಿದ್ದಾಗ ನಾವು ಇನ್ನೂ ಉತ್ತಮವಾದ ರೀತಿಯ ವಿಡಿಯೋಗಳನ್ನು ತಯಾರಿಸಲು ಸಾಧ್ಯವಾಗುತ್ತದೆ. ಹೆಚ್ಚಿನ ಜನರಿಗೆ ತಮ್ಮ ಭವಿಷ್ಯವನ್ನು ತಿಳಿಯುವಂಥ ಕುತೂಹಲ ಇದೆ. ಅಂತಹ ಕುತೂಹಲ ಇರುವುದು ಯಾವಾಗ ಯಾರನ್ನು ಎಲ್ಲಿ ಭೇಟಿಯಾಗಬೇಕು, ಏನು ಮಾಡಬೇಕು ಅಂತ ತಿಳಿಯಲ್ಲ. ಅದಕ್ಕಾಗಿ ಆನ್ಲೈನಲ್ಲೇ ನಾವು ಭವಿಷ್ಯ ತಿಳಿಸುವಂತಹ ಒಂದು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಯಾರಿಗಾದರೂ ನಿಮ್ಮ ಭವಿಷ್ಯ ತಿಳಿಯಬೇಕು, ನಿಮ್ಮ ಭವಿಷ್ಯ ಹೇಗಿರುತ್ತೆ ಅಂತ ತಿಳಿಯಬೇಕು, ನಿಮ್ಮ ಮುಂದಿನ ಜೀವನ ಹೇಗಿರುತ್ತೆ ಅಂತ ತಿಳಿಯಬೇಕು ಎಂಬ ಕುತೂಹಲ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ಸುಲಭವಾಗಿ ನೋಡಿ ತಿಳಿದುಕೊಳ್ಳಬಹುದು. ಈ ಕಾರ್ಯಕ್ರಮ ಜ್ಯೋತಿಷ್ಯದಲ್ಲಿ ಅಥವಾ ಹಸ್ತಸಾಮುದ್ರಿಕದಲ್ಲಿ ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ಮಾತ್ರ. ಬೇರೆಯವರು ಇದನ್ನು ನೋಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ಅಂದರೆ ಯಾರಿಗೆ ನಂಬಿಕೆ ಇದೆಯೋ, ಯಾರಿಗೆ ಆಸಕ್ತಿ ಇದೆಯೋ, ಭವಿಷ್ಯವನ್ನು ತಿಳಿದುಕೊಳ್ಳುವಂಥ ಕುತೂಹಲ ಯಾರಿಗಿದೆಯೋ ಅಂಥ ವ್ಯಕ್ತಿಗಳು ಮಾತ್ರ ಇದನ್ನು ನೋಡಿ ನಿಮ್ಮ ಇದರ ಸದುಪಯೋಗ ಪಡಿಸಿಕೊಳ್ಳಿ. ಈಗ ನಾನು ವಿಷಯಕ್ಕೆ ಬರ್ತೇನೆ ನೋಡಿ. ನಮ್ಮಲ್ಲಿ ಹಲವು ರೀತಿಯ ಪರ್ವಗಳಿದೆ ಅಂತ ನಿಮ್ಗೆ ಗೊತ್ತು. ನಿಮಗೆ ಗೊತ್ತು, ಇದು ಬುಧ ಪರ್ವ, ಇದು ಸೂರ್ಯ ಪರ್ವ, ಇದು ಶನಿ ಪರ್ವ, ಇದು ಗುರು ಪರ್ವ, ಇದು ಮಂಗಳ ಎರಡು, ಇದು ಶುಕ್ರ ಪರ್ವ, ಇದು ಕೇತು ಪರ್ವ, ಇದು ಚಂದ್ರ ಪರ್ವ, ಇದು ಮಂಗಳ ಒಂದು, ಇದು ರಾಹು ಪರ್ವ. ಅಂದರೆ ಹೀಗಿದ್ದಾಗ ಈ ಭಾಗ್ಯರೇಖೆ ಅಲ್ಲ ಈ ಜ್ಞಾನರೇಖೆ ಇಲ್ಲಿ ಬಂದು ಹೀಗೆ ಕವಲೊಡೆದಿರಬೇಕು. ಎಲ್ಲಿದದು? ಮಂಗಳ ಪರ್ವ ಒಂದರಲ್ಲಿ ಹೀಗೆ ಕವಲೊಡೆದಿರಬೇಕು. ಹೀಗೆ ಕವಲೊಡೆದಿದ್ದರೆ ಆ ವ್ಯಕ್ತಿ ಇಂದಲ್ಲ ನಾಳೆ ಹೆಚ್ಚಿನ ಹಣ ಸಂಪಾದನೆ ಮಾಡುತ್ತಾನೆ. ಇಂದಲ್ಲ ನಾಳೆ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಯಶಸ್ವಿಯಾಗುತ್ತಾನೆ. ಅವನು ಯಾವುದೇ ಕೆಲಸ ಮಾಡಿದರೂ ಒಂದಲ್ಲ ಅವನು ಜೀವನದಲ್ಲಿ ವ್ಯಾಪಾರ ವ್ಯವಹಾರ ಮಾಡಿ ಆ ಕೆಲಸದಲ್ಲೂ ಅವನು ಅಭಿವೃದ್ಧಿ ಆಗ್ತಾನೆ. ಯಾವುದಾದ್ರೂ ನೌಕರಿಗೆ ಸೇರಿ ಉದ್ಯೋಗ ಮಾಡಿದರೂ ಅದರಲ್ಲಿ ಯಶಸ್ವಿ ಆಗ್ತಾನೆ. ಯಾವುದೇ ಕೆಲಸ ಮಾಡಿದರೂ ಅವನ ಜೀವನದಲ್ಲಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಜೀವನವನ್ನು ಅಭಿವೃದ್ಧಿಪಡಿಸುತ್ತಾ ಮುಂದೆ ಮುಂದೆ ಸಾಗುತ್ತಾನೆ. ಅವನಿಗೆ ಹೆಚ್ಚಿನ ಹಣದ ಲಾಭ ಆಗುತ್ತದೆ. ಅಂದರೆ ಬಲು ಬೇಗನೆ ಅವನು ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಅಭಿವೃದ್ಧಿ ಹೊಂದುತ್ತಾನೆ ಎಂಬುದು ಎಲ್ಲಿ ಅದು ಮಂಗಳ ಪರ್ವ ಒಂದರಲ್ಲಿ ಈ ಜ್ಞಾನರೇಖೆ ಎರಡಾಗಿ ಕವಲೊಡೆದಿರಬೇಕು. ಅಂಥ ವ್ಯಕ್ತಿಗಳಲ್ಲಿ ಅಂಥ ಒಂದು ಗುಣವನ್ನು ಕಾಣುತ್ತೇವೆ. ಈಗ ನಾನು ಇವತ್ತೆಲ್ಲ ನಿಮಗೆ ಹೇಳಿದೆ, ಕೇತು ಪರ್ವದ ಬಗ್ಗೆ ನಿಮಗೆ ಹೇಳ್ತೇನಂತ. ಕೇತು ಪರ್ವ ಅಂದರೇನು? ನೆಪ್ಟ್ಯೂನ್ ಪರ್ವ ಅಂದರೆ ಇದು ಜ್ಞಾನವನ್ನು ತಿಳಿಸುತ್ತದೆ. ಜ್ಞಾನವನ್ನು ತಿಳಿಸ ಆ ವ್ಯಕ್ತಿಯಲ್ಲಿ, ಯಾರ ವ್ಯಕ್ತಿಯಲ್ಲಿ ನೆಪ್ಚೂನ್ ಕೇತು ಪರ್ವ ಚೆನ್ನಾಗಿ ಉಬ್ಬಿದಂತಿದ್ದಿ ಇರುತ್ತದೋ ಅವರಲ್ಲಿ ಜ್ಞಾನ ಚೆನ್ನಾಗಿರುತ್ತೆ, ತಿಳುವಳಿಕೆ, ಕಲಿಯುವಂತಹ ಕುತೂಹಲ ಅವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ನಾಯಕತ್ವ ಗುಣ ಇರುತ್ತದೆ. ಅವರು ಯಾವುದೇ ಲೀಡರ್ಶಿಪ್ಪನ್ನು ಅವರು ತೆಗೆದುಕೊಂಡು ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡುತ್ತಾರೆ. ಇವರು ಅಧ್ಯಯನ ಮಾಡುವುದರಲ್ಲಿ ಯಾವಾಗಲೂ ಮುಂದಿರುತ್ತಾರೆ, ಅಧ್ಯಯನ ಮಾಡುವುದರಲ್ಲಿ ಮುಂದಿರುತ್ತಾರೆ. ಬಹಳ ಅವಕಾಶಗಳು ಅವರಿಗೆ ಸಿಗುತ್ತೆ, ತುಂಬ ಅವಕಾಶಗಳು ಸಿಗುತ್ತದೆ. ಅವಕಾಶಗಳನ್ನು ತಕ್ಕ ರೀತಿಯಲ್ಲಿ ಬಳಸಿಕೊಂಡರೆ ಅವರಿಗೆ ಜೀವನದಲ್ಲಿ ಮುಂದುವರಿಯಲು ಯಾವುದೇ ಅಡೆತಡೆ ಇರುವುದಿಲ್ಲ. ಅದೇ ರೀತಿ ಅವರು ಭಕ್ತಿ, ಪ್ರತಿಭೆಗಳನ್ನು ತಿಳಿಸುತ್ತದೆ. ಅಂದರೆ ಅವರಲ್ಲಿ ಯಾವ ರೀತಿಯ ಭಕ್ತಿ, ಆಧ್ಯಾತ್ಮಿಕ ವಿಚಾರಗಳಲ್ಲಿ ಯಾವ ರೀತಿ ಇದೆ ಹಾಗೂ ಅವರಲ್ಲಿ ಏನೋ ಪ್ರತಿಭೆ ಇರುತ್ತದೆ ಎಂಬುದನ್ನು ತಿಳಿಸುತ್ತದೆ. ಹೀಗೆ ಹಲವು ಗುಣಗಳು ಈ ಈ ಪರ್ವಕ್ಕೆ, ಅಂದರೆ ಈ ಕೇತು ಪರ್ವಕ್ಕೆ ಇರುತ್ತದೆ. ಕೇತು ಪರ್ವದಲ್ಲಿ ಅವರು ಜ್ಞಾನ, ನಾಯಕತ್ವ ಗುಣ, ಅಧ್ಯಯನಶೀಲತೆ, ಹಲವು ರೀತಿಯ ಅವಕಾಶಗಳು ಹಾಗೂ ಅವರಲ್ಲಿರುವ ಆಧ್ಯಾತ್ಮಿಕ ಚಿಂತನೆ, ಪ್ರತಿಭೆಗಳನ್ನು ಇದು ತಿಳಿಸುತ್ತದೆ. ಹಾಗಾದರೆ ಇವರಲ್ಲಿ ಏನಿರುತ್ತೆ? ಈಗ ನೋಡಿ, ಇದರಲ್ಲಿ ಒಂದು ಮೀನಿನ ಚಿಹ್ನೆ, ಒಂದು ಮೀನಿನ ಚಿಹ್ನೆ ಇದ್ದರೆ, ಒಂದು ಮೀನಿನ ಚಿಹ್ನೆ ಅವರ ಕೇತು ಪರ್ವದಲ್ಲಿದ್ದಾಗ ಇದು ಯಾವ ಕಡೆಗೆ ಚೆ ಮುಖ ಮಾಡಿರುತ್ತೋ ನೋಡಿ, ಇದು ಮುಖ ಮಾಡಿರೋದು, ಹೀಗೆ ಯಾರ ಕಡೆಯಲ್ಲಿ ಮುಖ ಮಾಡಿರುತ್ತೋ ಆ ಮುಖ ಮಾಡಿರುವ ಕಡೆ ಅವರು ಯಾವ ಕಡೆ ಮುಖ ಮಾಡಿರುತ್ತೋ ನೋಡಿ, ಈಗ ಇದು ಬುಧ ಪರ್ವದ ಕಡೆ ಮುಖ ಮಾಡಿದೆ. ಅಂದರೆ ಹೀಗಿದ್ದಾಗ ಆ ವ್ಯಕ್ತಿ ವ್ಯಾಪಾರ ವ್ಯವಹಾರ ಅಥವಾ ಮಾತಿನಿಂದ ನಡೆಯುವಂಥ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡರೆ ಅವರಿಗೆ ಉನ್ನತವಾದ ಅಭಿವೃದ್ಧಿ ಲಭಿಸುತ್ತದೆ ಎಂಬುದನ್ನು ತಿಳಿಸುತ್ತದೆ. ಸೂರ್ಯಪರ್ವದ ಕಡೆಗೆ ತಿರುಗಿದ್ದರೆ, ಇದು ಸೂರ್ಯಪರ್ವ ಇಲ್ಲಿಗೆ ತಿರುಗಿದ್ದರೆ ಆ ವ್ಯಕ್ತಿ ಅವರ ಜೀವನದಲ್ಲಿ ಅವರು ಮಾಡುವಂಥ ಕಲೆ, ಸಾಹಿತ್ಯ ಮುಂತಾದವುಗಳಿಂದ ಕೀರ್ತಿ, ಯಶಸ್ಸು ಅನ್ನು ಪಡೆಯುತ್ತಾರೆ. ಸಮಾಜ ಸೇವೆಯಲ್ಲೂ ತೊಡಗಿಕೊಂಡು ಅವರು ಹೊರದೇಶಗಳಿಗೂ ಹೋಗಿ ಬರುವಂತಹ ಸಾಧ್ಯತೆ ಇದೆ. ಹೊರದೇಶಗಳಿಗೂ ಹೋಗಿ ಬರುವಂತಹ ಸಾಧ್ಯತೆ ಇದೆ. ಕೇತುವಿನಲ್ಲಿರುವಂತಹ ಮೀನಿನ ಚಿಹ್ನೆ ಸೂರ್ಯಪರ್ವದ ಕಡೆಗೆ ತಿರುಗಿದ್ದರೆ ಅವರಿಗೆ ಖ್ಯಾತಿ, ಯಸ್ ಯಶಸ್ಸು, ಸಮಾಜ ಸೇವೆಯಲ್ಲಿರುವಂಥ ಆಸಕ್ತಿ ಹಾಗೂ ಹೊರದೇಶಕ್ಕೆ ಹೋಗಿ ಕೂಡ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ಸಾಧ್ಯತೆ ಇದೆ ಎಂಬುದನ್ನು ಸೂಚಿಸುತ್ತದೆ. ಸಾಧ್ಯತೆ ಇದೆ ಎಂಬುದನ್ನು ಸೂಚಿಸುತ್ತದೆ. ಅಂದರೆ ಅದೇ ರೀತಿ ಅವರಿಗೆ ಹೆಚ್ಚಿನ ಆದಾಯ ಬರುತ್ತೆ. ಅದರ ಜೊತೆಯಲ್ಲಿ ಈ ಸೂರ್ಯರೇಖೆಯೂ ಚೆನ್ನಾಗಿದ್ದರೆ, ಈ ಸೂರ್ಯರೇಖೆಯು ಉತ್ತಮವಾಗಿದ್ದರೆ, ಸೂರ್ಯರೇಖೆಯು ಉತ್ತಮವಾಗಿರಬೇಕು. ಅವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಶ್ರಮಪಟ್ಟರೆ ಅವರಿಗೆ ಅಭಿವೃದ್ಧಿ ದೊರೆಯುತ್ತದೆ. ಅವರ ಜೀವನದಲ್ಲಿ ಏನೇನು ಬೇಕೋ ಅಂಥ ಎಲ್ಲ ಸುಖವನ್ನು ಅನುಭವಿಸಲು ಸಾಧ್ಯವಿದೆ ಎಂಬುದನ್ನು ಸೂಚನೆ. ಹಾಗಾದರೆ ಈಗ ಮೀನಿನ ಚಿಹ್ನೆ ಆಯಿತು. ಮೀನಿನ ಚಿಹ್ನೆ ಆದಮೇಲೆ ಇನ್ನೇನು ಚಿಹ್ನೆಗಳು ಬರ್ಬೋದು? ಬೇರೆ ಚಿಹ್ನೆಗಳು ಯಾವುದನ್ನು ಸೂಚಿಸುತ್ತದೆ? ಈಗ ನೋಡಿ, ಒಂದು ಚೌಕಾಕಾರದ ಚಿಹ್ನೆ, ಒಂದು ಚೌಕಾಕಾರದ ಚಿಹ್ನೆ ಇದ್ದರೆ ಇವರಿಗೆ ಎಂತಹ ಕಷ್ಟ ಬಂದರೂ, ಎಂತಹ ಆರೋಗ್ಯ ಸಮಸ್ಯೆ ಬಂದರೂ, ಯಾವುದೇ ರೀತಿಯ ಸಮಸ್ಯೆ ಬಂದರೂ ಅವರನ್ನು ಕೆಲವೇ ದಿನಗಳಲ್ಲಿ ಅದರಿಂದ ಪಾರಾಗುವಂತಹ ಸೂಚನೆಯಾಗಿರುತ್ತದೆ. ಅವರು ಯಾವುದೇ ಕೆಲಸ ಮಾಡ್ತಾ ಇದ್ದಾಗ ಏನೇ ಸಮಸ್ಯೆ ಬರಲಿ, ಅಥವಾ ಏನು ಹಣಕಾಸಿನ ಸಮಸ್ಯೆ ಬರಲಿ, ಅಥವಾ ರೋಗನೇ ಬರಲಿ, ಆರೋಗ್ಯ ಸಮಸ್ಯೆ ಬರಲಿ, ಅಂತಹ ಯಾವುದೇ ಸಮಸ್ಯೆ ಎದುರಾದರೂ ಅವರು ಬೇಗನೆ ಅದರಿಂದ ಪಾರಾಗಿ ಅವರಿಗೆ ಉತ್ತಮ ಜೀವನ ಸುಧಾರಿಸುವಂತಹ ರೀತಿ ಇದರಲ್ಲಿ ಕಂಡುಬರುತ್ತೆ. ಅಂದರೆ ಚೌಕಾಕಾರದ ಒಂದು ಚಿಹ್ನೆ ಇದ್ದರೆ ಅವರು ಜೀವನದಲ್ಲಿ ಬರುವಂತಹ ಎಲ್ಲ ಸಮಸ್ಯೆಗಳನ್ನು ಸುಲಭವಾಗಿ ಎದುರಿಸಬಲ್ಲರು, ಅವರಿಗೆ ಎಲ್ಲ ರೀತಿಯ ರಕ್ಷಣೆಯು ಸಿಗುತ್ತದೆ ಎಂಬುದು. ಈಗ ಚೌಕ ಆಯಿತು. ಚೌಕ ಆದಮೇಲೆ ನಾವು ಇನ್ನೊಂದು ಇದರಲ್ಲಿರುವಂತಹ ಈ ಥರ ತ್ರಿಕೋಣ, ತ್ರಿಕೋಣ ಚಿಹ್ನೆ. ಅವರ ಹಸ್ತದಲ್ಲಿ ತ್ರಿಕೋಣ ಚಿಹ್ನೆ ಇದ್ದರೆ ಇವರು ಹಣ ಸಂಪಾದನೆ ಮಾಡ್ತಾರೆ, ಹಣವನ್ನು ಸಂಪಾದನೆ ಮಾಡುವಂತಹ ಸೂಚನೆಯಾಗಿದೆ. ಉತ್ತಮ ಭವಿಷ್ಯವನ್ನು ಸೂ ಅವರು ಜೀವನದಲ್ಲಿ ಉತ್ತಮವಾದಂತಹ ಅಭಿವೃದ್ಧಿ ಪಥದತ್ತಾಗಿ ಉತ್ತಮವಾದ ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ. ಅವರಲ್ಲಿ ಹೆಚ್ಚಿನ ಹಣಕಾಸಿನ ವ್ಯವಹಾರದಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿಸಿದರೆ ಆಕಸ್ಮಿಕವಾದ ಧನಲಾಭವೂ ಅವರಿಗೆ ಆಗುತ್ತದೆ. ಲಾಟ್ರಿ ಅಥವಾ ಶೇರರಿಂದ ಮುಂತಾದ ಕೆಲಸಗಳಿಂದ ಅವರು ಹೆಚ್ಚಿನ ಹಣವನ್ನು ಗಳಿಸುತ್ತಾರೆ. ಅವರು ತಿಳಿ ಗೊತ್ತಿಲ್ಲದಂತೆ ಅವರಿಗೆ ಹಣ ಬಂದು ಸೇರುವಂತಹ ಸಾಧ್ಯತೆ ಇದೆ.
ಆದರೆ ಇದೆಲ್ಲವೂ ಅದ ಅದರಿಂದ ಬರುವಂಥದ್ದು. ಅಂದರೆ ಇನ್ನು ಇದರಲ್ಲಿರುವಂಥ ಈ ಥರ ಗೆರೆಗಳು ಇದೆಲ್ಲ ಇದು ಸ್ವದೇಶದಲ್ಲಿದ್ದು ಅವರು ಜೀವನವನ್ನು ಸರಿಯಾದ ರೀತಿಯಲ್ಲಿ ಕಟ್ಟಿಕೊಳ್ಳುತ್ತಾರೆ ಎಂಬುದರ ಸೂಚನೆ. ಹೀಗಿದ್ದಾಗ ಈ ಈ ಕಡೆಗಿದ್ದರೆ, ಈ ಕಡೆಗೆ ಹಿಂಗಿದ್ದರೆ ಅವರು ಹೊರದೇಶಕ್ಕೆ ಹೋಗಿ ಜೀವನವನ್ನು ನಡೆಸುತ್ತಾರೆ. ಹೊರದೇಶಕ್ಕೆ ಹೋಗಿ ಜೀವನದಲ್ಲಿ ಯಶಸ್ಸನ್ನು ಸಾಗಿಸುತ್ತಾರೆ, ಯಶಸ್ಸನ್ನು ಯಶಸ್ಸನ್ನು ಗಳಿಸುತ್ತಾರೆ ಅಂತಾರೆ. ನೋಡಿ, ಈಗ ಈ ರೀತಿ ಅವರು ಹೊರದೇಶಕ್ಕೆ ಹೋಗಿ, ಇದು ಸ್ವದೇಶದ್ದು, ಇದು ವಿದೇಶದ್ದು, ಅವರು ಹೋಗಿ ಹಣವನ್ನು ಸಂಪಾದನೆ ಮಾಡ್ತಾರೆ ಎಂಬುದನ್ನು ತಿಳಿಸುತ್ತೇವೆ. ಹೀಗೆ ನೋಡಿ, ಇದಾಯಿತು. ಅದಾದಮೇಲೆ ಇಂತಹ ವಿಷಯಗಳಾದ ಮೇಲೆ ನೋಡಿ, ಇದರಲ್ಲಿ ಈ ನಮ್ಮ ಇದರಲ್ಲಿ ನೋಡಿ ಈ ಥರದ ಚಾಪೆಯಂತಹ ಗೆರೆಗಳಿದ್ದರೆ ಅಥವಾ ಅಥವಾ ಚಾಪೆಯಂಥ ಗೆರೆಗಳಿದ್ದರೆ ಅಥವಾ ಇಂಟು ಚಿಹ್ನೆ ಇಂಟು ಚಿಹ್ನೆ ಇದ್ದರೆ, ಇಂತಹ ಚಿಹ್ನೆಗಳಿದ್ದರೆ ಇವರು ಬೇರೆಯವರಿಂದ ಮೋಸ ಹೋಗುವ ಸಾಧ್ಯತೆ ಇದೆ ಎಂಬುದರ ಸೂಚನೆ. ಬೇರೆಯವರಿಂದ ಮೋಸ ಹೋಗುತ್ತದೆ ಎಂದು ಸೂಚಿಸುವಂತಹ ಚಿಹ್ನೆಯಾಗಿದೆ. ಅಂದರೆ ಚಾಪೆಯಂಥ ಚಿಹ್ನೆ ಅಥವಾ ಇಂಟುವಿನಂಥ ಚಿಹ್ನೆ ಕೇತುಪರ್ವದಲ್ಲಿದ್ದಾಗ ಅವರು ಮೋಸ ಹೋಗುತ್ತಾರೆ ಎಂಬುದನ್ನು ತಿಳಿಸುತ್ತದೆ. ಈಗ ನೋಡಿ, ಇದು ನೋಡಿ, ಇಲ್ಲಿ ಇದು ನಮ್ಮ ಹೃದಯ ರೇಖೆ. ಹೃದಯ ರೇಖೆ ಹೀಗಿದ್ದಾಗ ಅಲ್ಲಿ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್, ಶಾಂತಿ ನೆಮ್ಮದಿ ದೊರೆಯುತ್ತೆ. ಅವರ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಿರುತ್ತೆ. ಹೀಗಿದ್ದಾಗ ಈ ರೇಖೆ ಇಲ್ಲಿ ಹೀಗೆ ಕವಲೊಡೆದಿದ್ದರೆ, ಯಾವುದು ಹೃದಯ ರೇಖೆ ಕವಲೊಡೆದಿದ್ದರೆ ಅವರು ಜೀವನದಲ್ಲಿ ನೆಮ್ಮದಿ, ಶಾಂತಿ ನೆಮ್ಮದಿಯಿಂದ ಜೀವನವನ್ನು ಸಾಗಿಸುತ್ತಾರೆ. ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣುವ ಜನರಾಗಿರುತ್ತಾರೆ. ಆ ವ್ಯಕ್ತಿ ಅರವತ್ತರಿಂದ ಮೇಲಕ್ಕೆ, ಅರವತ್ತು ವಯಸ್ಸಿನ ಮೇಲೆ ಅವರಿಗೆ ಉತ್ತಮವಾದ ಜೀವನ ದೊರೆಯುತ್ತದೆ. ಅದೇ ರೀತಿ ಈಗ ಈ ರೀತಿ ಹಲವು ವಿಚಾರಗಳು ಇದೆ. ಇಂಥ ವಿಚಾರಗಳು ನಮ್ಮ ಜೀವನಕ್ಕೆ ಹೆಚ್ಚು ಅವಶ್ಯಕವಾಗಿರುತ್ತದೆ. ಅಂಥ ವಿಚಾರಗಳನ್ನು ನಾವು ತಿಳಿದುಕೊಳ್ಳಬೇಕು.
ಅದೇ ರೀತಿ ನಿಮ್ಮ ಜೀವನದಲ್ಲಿ ಈ ಪರ್ವಗಳ ಮಹತ್ವ ಏನು, ಪರ್ವಗಳಲ್ಲಿರುವ ಚಿಹ್ನೆಗಳೇನು. ಈಗ ನಾವು ಕೇತು ಪರ್ವದಲ್ಲಿ ಬರುವಂತಹ ಕೇತು ಪರ್ವದಲ್ಲಿ ಬರುವಂಥ ಚಿಹ್ನೆಗಳ ಬಗ್ಗೆ ತಿಳ್ಕೊಂಡಿದ್ದು, ಈ ಮಂಗಳದಲ್ಲಿ ಬರುವಂಥ ವಿಷಯ ತಿಳ್ಕೊಂಡು, ಈಗ ಗುರು ಪರ್ವದಲ್ಲಿ ಬರುವಂತಹ ವಿಷಯದ ಬಗ್ಗೆ ತಿಳ್ಕೊಂಡು, ಹೀಗೆ ಹಲವು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಭವಿಷ್ಯ ತಿಳಿಯುವಂತಹ ಕುತೂಹಲ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಆ ನೀವು ಆನ್ಲೈನ್ ಮೂಲಕ ನಿಮ್ಮ ಭವಿಷ್ಯವನ್ನು ನೀವು ತಿಳಿದುಕೊಳ್ಳಲು ಸಾಧ್ಯವಿದೆ. ನಂಬಿಕೆ ಹಾಗೂ ಆಸಕ್ತಿ ಇರುವವರಿಗಾಗಿ ಮಾತ್ರ ಈ ಕಾರ್ಯಕ್ರಮ. ಯಾರಿಗೆ ಜ್ಯೋತಿಷ ಮತ್ತು ಹಸ್ತರೇಖಾಶಾಸ್ತ್ರದಲ್ಲಿ ನಂಬಿಕೆ ಇದೆಯೋ ಅಂಥವರಿಗಾಗಿ ಮಾತ್ರ ಇದು ಈ ಕಾರ್ಯಕ್ರಮ. ನಿಮ್ಮ ಭವಿಷ್ಯ ತಿಳಿಯಬೇಕಾ, ಆಸಕ್ತಿ ಇದ್ದರೆ ಕೂಡಲೇ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಆ ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ ತಿಳಿದುಕೊಂಡು ನಿಮ್ಮ ಜೀವನದ ಮುಂದಿನ ಗತಿವಿಧಿಗಳನ್ನು ತಿಳಿದುಕೊಳ್ಳಲು ಸಾಧ್ಯ. ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅಂದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ. ಆದುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.